Hello everyone, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮ್ಯಾಕ್ ಫೌಂಡೇಶನ್ ಬಗ್ಗೆ ರಿವ್ಯೂನ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಸಹ ಮಿಸ್ ಮಾಡದೆ ನೋಡಿ. ಹಾಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಷನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಕೂಡ ಮಾಡಿರ್ತೀನಿ. ಅಲ್ಲೇ ಒಂದು ಸಾರಿ ನೀವು ಚೆಕ್ ಮಾಡ್ಕೋಬೋದು. ಇದು ಎಲ್ಲ ಥರ ಸ್ಕಿನ್ದವರು, dry skin, normal skin, oily ಸ್ಕಿನ್ದವ್ರಿಗೆ ಕೂಡ ಸೂಟ್ ಆಗುತ್ತೆ. ಇದನ್ನು ನೀವು ಯಾವುದೇ ಮ್ಯಾರೇಜ್ ಫಂಕ್ಷನ್ಗಳಿಗೆ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೂ ಕೂಡ, ಎಲ್ಲ ಥರ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡಬೇಕಾಗಿದ್ದರೆ ಇದು ಸೂಪರಾಗಿ, ಸಖತ್ತಾಗಿ, ಎಲ್ಲರ್ಕಿಂತ ನೀವು ಅಟ್ರಾಕ್ಟಿವ್ ಆಗಿ ಕಾಣಿಸೋದ್ರಲ್ಲಿ ಯಾವುದೇ ಥರ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಇದು ಲೈಟ್ ವೇಟ್ನಲ್ಲಿದೆ, ಫುಲ್ ಕವರೇಜ್ ಕೂಡ ಕೊಡುತ್ತೆ. ಆಮೇಲೆ ಫ್ರೆಂಡ್ಸ್, ಇದು ಲಾಂಗ್ ಲಾಸ್ಟಿಂಗ್ ಕೂಡ ಇದೆ. ಇದು ಲಕ್ಸುರಿಯಸ್ ಪ್ಯಾಕೇಜ್ನಲ್ಲಿ ಇದು ನಿಮಗೆ ಅವೈಲೇಬಲ್ ಇದೆ. SPF 15 ಅಂತ. ಆಮೇಲೆ ಇದು ಮುಖಕ್ಕೆ ನೀವು ಹಾಕ್ಕೊಂಡ್ರೆ ಯಾವುದೇ ಥರ ಕನ್ಸೀಲರ್ನ ಯೂಸ್ ಮಾಡಬೇಕಾದಂಥ ಅವಶ್ಯಕತೆಯೇ ಬರೋದಿಲ್ಲ. ಆ ಥರ ಇದು ಮೈಂಡ್ ಬ್ಲೋಯಿಂಗ್ ಆಗಿದೆ. ಇದನ್ನು ಒಂದು ಸರಿ ಯೂಸ್ ಮಾಡಿ ನೋಡಿ ಅಂತ ನಾನು ನಿಮಗೆಲ್ಲರಿಗೂ ರೆಕಮೆಂಡ್ ಕೂಡ ಮಾಡ್ತೀನಿ. ತುಂಬಾ ಸ್ಮೂತ್ ಆಗಿದೆ. ಆಮೇಲೆ ನಿಮ್ಮ ಸ್ಕಿನ್ನು ತುಂಬಾ ಶೈನಿಯಾಗಿ ಕೂಡ ಕಾಣಿಸುತ್ತೆ. 60 ಶೇಡ್ಗಳಲ್ಲಿ ಅವೈಲೇಬಲ್ ಇದೆ. ನಾನು ತೊಗೊಂಡಿರೋದು NC 58 ಒಂದು, NW 45 ಒಂದು. NC means natural cool ಅಂತ, NW means natural warm ಅಂತ. ಇದು ಗೋಲ್ಡನ್, ಆಲಿವ್, ಬೇಜು, ಪಿಂಕ್ನಲ್ಲಿ ಕೂಡ ಸಿಗುತ್ತೆ. ನಿಮಗೆ ಯಾವ ಸೂಟ್ ಆಗುತ್ತೆ ಕಾಂಪ್ಲೆಕ್ಷನ್ ನೋಡಿ ತಗೊಳ್ಳಿ. ಫ್ರೆಂಡ್ಸ್, ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನನ್ನ ಕೈನಲ್ಲಿ ಎರಡು ಫೌಂಡೇಶನ್ನ ತೊಗೊಂಡಿದ್ದೀನಿ ನಾನು. ಒಂದರ ಪ್ರೈಸ್ ಬಂದ್ಬಿಟ್ಟು 2700, ಅಂದರೆ 2700 ಮಾತ್ರ. ಇದು ನಿಮಗೆ ಅಮೆಜಾನ್ನಲ್ಲಿ ಅವೈಲೇಬಲ್ ಐತಿ, ಈಸಿಯಾಗಿ ನೀವು ಕೊಂಡ್ಕೋಬೋದು. ₹2700. ಇಲ್ಲಿ ನೋಡ್ತಾ ಇರ್ಬೋದು, ಬೇರೆ ಬೇರೆ ಶೇಡ್ಸ್ನಲ್ಲಿ ಕೂಡ ಅವೈಲೇಬಲ್ ಇದೆ ನಿಮಗೆ. ಈ ಥರ ಪ್ಯಾಕಿಂಗ್ನಲ್ಲಿ ಇದು ನಿಮಗೆ ರಿಸೀವ್ ಆಗುತ್ತೆ. ಯಾವ ಶೇಡ್ ಬೇಕೋ ಅದನ್ನು ನೀವು ತೊಗೋಬೋದು. ಮತ್ತು 63 ಶೇಡ್ಸ್ನಲ್ಲಿ ಅವೈಲೇಬಲ್ ಇದೆ. ಇದು ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು. ಕೈ ಮೇಲೆ ಕೂಡ ಯಾವ್ಯಾವ ಥರ ಶೇಡ್ಸ್ ಇದೆ ಅಂತ ನೀವು ಇಲ್ಲಿ ಹಾಕೊಂಡಿರೋದು ಕಾಣ್ತಾ ಇರ್ಬೋದು ನಿಮಗೆ. ಫ್ರೆಂಡ್ಸ್, ಇದನ್ನು ನೀವು ಯಾವುದೇ ಮದುವೆ ಫಂಕ್ಷನ್ಗಳಿಗೆ, ಯಾವುದೇ ಫಂಕ್ಷನ್ಗಳಿಗೆ ಹಾಕೊಂಡು ಹೋದರೂ ಕೂಡ ನೀವು ತುಂಬ ಅಟ್ರಾಕ್ಟಿವ್ ಎಲ್ಲರಿಗಿಂತ ಕಾಣ್ತೀರಾ, ಸೂಪರಾಗಿ ಕೂಡ ಕಾಣ್ತೀರಾ. ವೆಡ್ಡಿಂಗ್ ಫಂಕ್ಷನ್ಗಳಿಗೆ ಮತ್ತು ಬ್ರೈಡಲ್ ಮೇಕಪ್ ಅಂತೂ ಇದರಿಂದ ಸೂಪರಾಗಿ ಆಗುತ್ತೆ. ಪಾರ್ಟಿ ಫಂಕ್ಷನ್ಗಳು ಕೂಡ ನೀವು ಹಾಕೊಂಡು ಹೋಗ್ಬೋದು, ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ಆಮೇಲೆ ಫಿನಿಶಿಂಗ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಸೂಪರ್ ಅಂದರೆ ಸೂಪರಾಗಿದೆ ಇದು. ಆಮೇಲೆ ವಾಟರ್ ರೆಸಿಸ್ಟೆಂಟ್ ಕೂಡ ಇದೆ, ಹೌದು. ಆಮೇಲೆ ಈಸಿ ಟು ರಿಮೂವ್ ಕೂಡ ಹೌದು. ಆಮೇಲೆ it's never looks cakey ಅಂತಲೇ ಹೇಳ್ಬೋದು. ಆಯಿಲ್ ಫ್ರೀ ಕೂಡ ಆಗಿದೆ ಇದು. ಆಮೇಲೆ ಈಸಿಯಾಗಿ ಮುಖದ ಮೇಲೆ ಬ್ಲೆಂಡ್ ಕೂಡ ಆಗುತ್ತೆ, ಈಸಿ ಟು ಯೂಸ್ ಕೂಡ ಇದೆ. ಆಮೇಲೆ ಸ್ಮೂತ್ ಮತ್ತು ಶೈನಿ ಕೂಡ ಆಗಿದೆ ಇದು. And it's suitable for all skin types ಅಂತ ಕೂಡ ಹೇಳ್ಬೋದು. ಆಮೇಲೆ ಲೈಟ್ ವೇಟ್ನಲ್ಲಿ ಕೂಡ ಇದೆ ಇದು ಇದೆ. ಆಮೇಲೆ ಲಾಂಗ್ ಲಾಸ್ಟಿಂಗ್ ಕೂಡ ಇದು ಇದೆ. ಆಮೇಲೆ ಈಸಿ ಟು ಬ್ಲೆಂಡ್ ಕೂಡ ಆಗಿದೆ ಇದು. ಈಸಿ ಟು ಯೂಸ್ ಕೂಡ ಆಗಿದೆ. ವಾಟರ್ ರೆಸಿಸ್ಟೆಂಟ್ ಕೂಡ ಇದೆ. ಮುಖದ ಮೇಲೆ ಇದು ಹೈಲೈಟರ್ ಥರ ಕಾಣಿಸುತ್ತೆ. ಇದು ಮುಖದ ಮೇಲೆ ಹಾಕ್ಕೊಂಡ್ರೆ 24 ಗಂಟೆವರೆಗೂ, ಅಂದರೆ 24 ಅವರ್ಸ್ ಕೂಡ ನಿಮಗೆ ಹಾಗೆ ಇರುತ್ತೆ. ಯಾವುದೇ ಥರ ಮುಖದ ಮೇಲೆ ಬೆವರು ಬರೋದಿಲ್ಲ. ಅದ್ರ ಸಲುವಾಗಿಯೇ ಇದು ತುಂಬ ದುಬಾರಿಯಾಗಿದೆ ಅಂತ ಹೇಳ್ಬೋದು. ಎಕ್ಸ್ಪೆನ್ಸಿವ್ ಆಗಿದೆ ಸ್ವಲ್ಪ ಇದು. ಅದೇ ಕ್ವಾಲಿಟಿ ಮಾತ್ರ, ಕ್ವಾಲಿಟಿ ಬಗ್ಗೆ ಹೇಳಬೇಕಂದ್ರೆ ಸೊ ಒಂದು ಒಂದು ಒಳ್ಳೆಯ ಕ್ವಾಲಿಟಿನಲ್ಲಿ ಇದು ನಿಮಗೆ ಸಿಗುತ್ತೆ. ಆಮೇಲೆ ನಿಮ್ಮ ಮುಖದ ಕಾಂಪ್ಲೆಕ್ಷನ್ ನೋಡಿಬಿಟ್ಟು ಆಯ್ಕೆ ಮಾಡಿಬಿಟ್ಟು ತೊಗೋಬೋದು. ಯಾಕಂದರೆ ಇದು 60 ಶೇಡ್ಸ್ನಲ್ಲಿ, ಅಂದರೆ 60 ಶೇಡ್ಸ್ನಲ್ಲಿ ಬರುತ್ತೆ. ನಿಮ್ಮ ಮುಖಕ್ಕೆ ಯಾವ ಥರ ಅನುಕೂಲ ಆಗುತ್ತೆ ಅದನ್ನು ನೋಡಿಬಿಟ್ಟು ನೀವು ಇದನ್ನು ತಗೋಬೇಕಾಗುತ್ತೆ. ಮುಖಕ್ಕೆ ಹಾಕ್ಕೊಂಡು ತೋರಿಸ್ಕೊಳ್ಳಲ್ಲ, ಯಾಕಂದರೆ ಇವಾಗಲೇ ಮುಖಕ್ಕೆ ಹಾಕ್ಕೊಂಡೇ ನಾನು ಮೇಕಪ್ ಮಾಡ್ಕೊಂಡಿದ್ದೀನಿ. ಮತ್ತು ಕೈ ಮೇಲೆ ಕೂಡ ಸ್ವಲ್ಪ ನಿಮಗೆ ಹಾಕಿ ತೋರಿಸ್ತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ಯಾವ ಥರ ಶೇಡ್ ಇದೆ ಅಂತ. ಶೇಡ್ ನಂಬರ್ ಕೂಡ ನಾನು ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಅಲ್ಲೇ ಒಂದು ಸಲ ಚೆಕ್ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ. ಯಾವ ಥರ ಕಾಣಿಸ್ತಾ ಇದೆ ಅಂತ ಶೇಡು ನೀವು ನೋಡ್ಬೋದು. ಫ್ರೆಂಡ್ಸ್, ಇದನ್ನು ಹಾಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಅಂತ ಕೆಲವು ನಾನು ಇಲ್ಲಿ ಫೋಟೋಗಳನ್ನು ಸಹ ಅಟ್ಯಾಚ್ ಮಾಡಿರ್ತೀನಿ, ನೀವು ನೋಡ್ಕೋಬೋದು ಯಾವ ಥರ ಮುಖದ ಮೇಲೆ ಕಾಣಿಸ್ಬೋದು. ಫ್ರೆಂಡ್ಸ್, ನಾನು ಈ ಫೌಂಡೇಶನ್ ಹಾಕಿದರೆ ಯಾವ ಥರ ಕಲರ್ ಬರ್ಬೋದು ಅನ್ನೋಗೋಸ್ಕರ ಕೆಲವು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ನೋಡ್ತಾ ಇರ್ಬೋದು ಇಲ್ಲಿ ವಿಡಿಯೋದಲ್ಲಿ. ಇದೇ ಥರ ನಿಮ್ಮ ಮುಖಕ್ಕೂ ಕೂಡ ಕಲರ್ ಬರುತ್ತೆ, ಯಾಕಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಶೇಡ್ಸು ಕೂಡ ಇಲ್ಲಿ ಅವೈಲೇಬಲ್ಲು ಇರೋದ್ರಿಂದ. ಇಲ್ಲಿ ನೋಡ್ತಾ ಇರ್ಬೋದು ಮುಖ ಯಾವ ಥರದಿಂದ ಯಾವ ಥರ ಆಗಿದೆ ಅಂತ. ಫುಲ್ ಕವರೇಜ್ ಅಂದರೆ 100% ಕವರೇಜ್ ಅಂತೂ ನಿಮಗೆ ಇದ್ರದ್ದೇ ಸಿಕ್ಕೇ ಸಿಗುತ್ತೆ. ರಿಸಲ್ಟ್ ಮಾತ್ರ ತುಂಬ ಸೂಪರಾಗಿದೆ ಇದ್ರದ್ದು. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. Please subscribe my channel. Take care, bye, see you in my next video. Have a nice day.
For more updates, subscribe to our channel, click the show links and enjoy watching the videos.